ನೋಡಿರಿ, ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ಮಿಕ್ಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಪಾಲಕ್ ಜಾಸ್ತಿ ಇರಬೇಕು ಇದಕ್ಕೆ. ಮೆಂತ್ಯ ಸೊಪ್ಪು ಆಯಿತು ನೋಡಿ, ಸ್ವಲ್ಪ ತೊಗೊಂಡಿದ್ದೀನಿ ಮೆಂತ್ಯ ಸೊಪ್ಪು. ಇದು ಹಾಫ್ ಕಟ್ ಹಾಕ್ಕೊಂಡಿದ್ದೀನಿ ನೋಡಿಲ್ಲ, ಐತೆ ನೋಡಿ ಮೆಂತ್ಯ ಸೊಪ್ಪು. ಇದು ಹಾಫ್ ಕಟ್ಟು, ಅದು ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪು. ಹಾಗೆ ಇಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದೀನಿ, ತೊಗರಿ ಬೇಳೆ ಹಾಕ್ಕೊಂಡಿದ್ದೀನಿ. ಕುಕ್ಕರ್ ಕ್ಯಾಪ್ ಏನು ಹಾಕ್ಕೊಂಡಿಲ್ಲ, ಮಾಮೂಲಿ ಪಾತ್ ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇದು ಇವಾಗ ಸೊಪ್ಪು ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಇದಕ್ಕೆ ಹಾಕ್ತಾಯಿದ್ದೀನಿ ಸೊಪ್ಪು ಬೇಳೆಗೆ. ಚೆನ್ನಾಗಿ ಬೆಂದಿರುತ್ತೆ ಸ್ವಲ್ಪ ಹೊತ್ತಿಗೆ. ಬೇಳೆನೂ ಸ್ವಲ್ಪ ಚೆನ್ನಾಗಿ ಬೆಂದಿತ್ತೆ. ಸ್ಮೂತಾಗಿ ಬೇಳೆ ಬೆಂದಾಗೆ ಇದು ಸೊಪ್ಪು ಹಾಕಬೇಕು, ಆವಾಗ ಸರಿಯಾಗಿ ಟೇಸ್ಟು ಕೊಡುತ್ತೆ ಸೊಪ್ಪು. ಮತ್ತು ಇದು ಸ್ವಲ್ಪ ಜೋರಾಗಿ ಹುರಿಕೊಂಡು ಒಂದು ಕುದಿ ಎರಡು ಕುದಿ ಬಂದಮೇಲೆ ಇದಕ್ಕೆ ಮತ್ತೆ ಏನೇನು ಹಾಕಬೇಕಂತ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಹುಣಸೆ ಹುಳಿ ಇಟ್ಕೊಂಡಿದ್ದೀನಿ ಕುದಿಯೋಕ್ಕೆ. ಬಿಸಿನೀರು ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿದ್ರೆ ಸರಿ ಹೋಗುತ್ತೆ ನೋಡಿ. ಹುಣಸೆ ಹುಳಿ ಸ್ವಲ್ಪ ಒಂದು ನಿಂಬೆಹಣ್ಣಿಗಿಂತ ಒಂದು ಚು ಚಿಕ್ಕ ಸ್ವಲ್ಪ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಏನೇನು ಹಾಕಬೇಕಂತ ತೋರಿಸಿ ತೋರಿಸ್ತೀನಿ ನಾನು. ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕ್ಕೋತಾ ಇದ್ದೀನಿ. ಹಾಗೆ ಹಸಿ ಮೆಣಸಿನ್ಕಾಯಿ ಪೇಸ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದೇ ಹಾಕ್ತೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕೋತಾ ಪೇಸ್ಟ್ ಹಾಕ್ಕೋತಾ ಇದ್ದೀನಿ ಇಷ್ಟು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೊನ್ನೆ ಕುಟ್ಕೊಂಡು ಇಟ್ಕೊಂಡಿದ್ದೆ, ಅದೇ ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಮೇನು ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದ್ದರೆ ಸಾಕು. ಇದಕ್ಕೆ ಈರುಳ್ಳಿ ಹಾಕ್ಕೋಬಾರ್ದು, ಉಳ್ಳಾಗಡ್ಡಿ ಹಾಕ್ಕೋಬಾರ್ದು. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ವಿ, ಸ್ವಲ್ಪ ಕುದಿಲದು ನೋಡ್ರಿ. ಹೀಗೆ ಬೆಂದಿತ್ತು, ಕುದೀತೆ ಪಲ್ಯ. ಇದು ನೀಟಾಗಿ ಎಲ್ಲ ಸೊಪ್ಪೆಲ್ಲ ಹೊಂದ್ಕೊಂಡಿತ್ತೆ. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೋಬೇಕು. ಏನೇನು ಹಾಕ್ಬೇಕಂತ ಒಗ್ಗರಣೆಗೆ ತೋರಿಸ್ಕೊಡ್ತೀನಿ ಬನ್ನಿ. ಇದು ಸೈಡಲ್ಲಿ ಇಟ್ಕೊಂಡು ಈ ಕಡೆ ಒಗ್ಗರಣೆ ಮಾಡ್ಕೊತೀನಿ. ಇದಕ್ಕೆ ಎಲ್ಲ ಕು ಚೆನ್ನಾಗಿ ಕುದಿಯುತ್ತೆ ಪಲ್ಯ. ಇವಾಗ ಇದು ಸೈಡಿಗೆ ಇಟ್ಕೊಂಡು ಇದು ಒಗ್ಗರಣೆಗೆ ಸೌಟು ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ ಇದಕ್ಕೆ. ಹಾಗೆ ಸ್ವಲ್ಪ ಸಾಸಿವೆ ಜೀರಿಗೆ ಎರಡು ಮಿಕ್ಸ್ ಇದ್ದಾವೆ.
ಸೌಟ್ ಇದು ಸಪ್ರೇಟು ಹಸಿ ಚಟ್ನಿಗೆ ಅದನ್ನೆಲ್ಲ ಹಾಕ್ಕೋಬೋದು ಸಪ್ರೇಟ್ಗೆ, ಅದಕ್ಕಂತಾನೆ. ನೋಡಿ, ಮುದ್ದೆ ಪಲ್ಯ ಟೇಸ್ಟ್ ಮಾಡೋಣ ಬನ್ನಿ ಚಪಾತಿ ಜೊತೆ. ಹಿಟ್ಟು ಹೊಂಟೀನಿ ಇಲ್ಲಿ ನೋಡಿ. ಇವಾಗ ಚಪಾತಿ, ಮುದ್ದೆ ಪಲ್ಯ, ಈ ಕಡೆ ಉಪ್ಪಿನಕಾಯಿ, ಈ ಕಡೆ ಚಟ್ನಿ, ಶೇಂಗಾ ಚಟ್ನಿ. ನಾನು ಟೇಸ್ಟ್ ಹೆಂಗೆ ಮಾಡಿ ಮಾಡಿ ಮಾಡಿದ್ದೀನಿ ಅಂತ ಟೇಸ್ಟ್ ನೋಡ್ತಾ ಇದ್ದೀನಿ ನೋಡಿ. ನಾನು ನೋಡ್ರಿ, ತಿಂದು ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಬಂದೈತೆ. ಖಾರ ಉಪ್ಪು ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದೆ. ನೀವು ಮಾಡಿ ನೋಡಿ ಫ್ರೆಂಡ್ಸ್, ತಿನ್ನಿ ಮುದ್ದೆ ಪಲ್ಯ ಸಖತ್ತಾಗಿ ಬಂದಿದ್ದೆ. ನೋಡ್ರಿ, ಇಲ್ಲಿ ಹೋಮ್ವರ್ಕ್ ಮಾಡ್ಕೋತಾ ಇದ್ದಾರೆ ಮಕ್ಕಳು. ಇಲ್ಲಿ ಮ್ಯಾಕ್ಸ್ ಹೋಮ್ವರ್ಕು, ಇಲ್ಲಿ ನಮ್ಮ ದೊಡ್ಡ ಮಗ, ಅವನದು ಹೋಮ್ವರ್ಕ್ ಎಲ್ಲ ಮುಗ್ದಿತ್ತಂತೆ. ಊಟ ಮಾಡೋಕ್ಕೆ ವೇಟ್ ಮಾಡ್ತಾ ಇದ್ದಾನೆ. ನೈಟಿಗೆ ಎಲ್ಲ ತೊಳೆದಿಕ್ಕೋತಾ ಇದ್ದೀನಿ. ನಾಳೆ ಶುಕ್ರವಾರ ಅಂದರೆ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಇಲ್ಲಿ ಚಪಾತಿ ಮಾಡಿ ಬಿಟ್ಟಿದ್ದೀನಿ ಹಂಗೆ ತೊಳೆಯೋಣಂತ ಟೈಲ್ಸ್. ಹಾಗೆ ಇಲ್ಲಿ ಜರ ಮಿಕ್ಸಿ ಎಲ್ಲ ಗಲೀಜಾಗಿತ್ತು, ಅದು ಒರೆಸ್ಕೊಳ್ಳೋಣಂತ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಇಷ್ಟೊಂದು ಪಾತ್ರೆ ತೊಳೆದಿದ್ದೀನಿ. ಊಟ ಆದಮೇಲೆ ಸ್ಕೂಲ್ನಿಂದ ಬಂದಿದ್ದ ಬಾಕ್ಸು, ಟಿಫಿನ್ ಲಂಚ್ ಬಾಕ್ಸು ನೋಡ್ರಿ, ಇನ್ನೂ ಇಲ್ಲಿ ಇಷ್ಟಿದ್ದಾವೆ ನೋಡ್ರಿ. ಇದೆಲ್ಲ ಇವಾಗ ತೊಳೆದಿದ್ದಾಯಿತು. ಇದು ಸ್ವಲ್ಪ ಒರೆಸ್ಕೊಳೋಣಂತ ಎಲ್ಲ ಎತ್ತಿ ಒಂದು ಕಡೆ ಇಟ್ಕೊಂಡಿದ್ದೀನಿ.
ನಮ್ಮ ನೈಲದ ಫುಲ್.
ಹ್ಞೂ, ಕೋಲ್ಡಿಗ್ನ ಎಲ್ಲತ್ತದೇನೋ ಅದು ತಿನ್ನು ಜರ. ಅಂದರೆ ಸ್ವಲ್ಪ ಸೋಪ್ ಹಾಕೊಂಡು ಒರೆಸ್ಕೊತೀನಿ.
ಇವಾಗ ಸ್ವಲ್ಪ ಬಟ್ಟೆ ಹಾಕಿ ಒರೆಸ್ಕೋಬೇಕು.
ಇವಾಗ ಸ್ವಲ್ಪ ಬಟ್ಟೆ ಹಾಕಿ ಒರೆಸ್ಕೋಬೇಕು.
ತಗೊಳ್ಳಿ ಶೆಲ್ಕ್ಯಾಪ್ ಫೈವ್ ಹಂಡ್ರೆಡ್. ಇದರಲ್ಲಿ ನಾಲ್ಕು ಗ್ಲಾಸ್ ಹಾಲಿನಷ್ಟು ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ತ್ರೀ ಕೂಡ. ಇದು ಎಲುಬು ಮತ್ತು ಮೂಳೆಗಳನ್ನು ಸ್ಟ್ರಾಂಗ್ ಇರಿಸುತ್ತೆ. ಶೆಲ್ಕ್ಯಾಪ್ ಫೈವ್ ಹಂಡ್ರೆಡ್. ಇದು ಶೆಲ್ಕ್ಯಾಪ್ ಇಂದು ಮತ್ತು ನಾಳೆ. ಇಂಡಿಪೆಂಡೆನ್ಸ್ ಶಕ್ತಿಯಾಗಿದೆ. ಇದರಲ್ಲಿರುವ ಶರ್ಬತಿ ಹಿಟ್ಟಿನಿಂದ ಸಿಗುತ್ತೆ ಗಂಟೆಗಟ್ಟಲೆ ಮೆತ್ತಗಿರುವ ಸ್ವಾದಿಷ್ಟ ಟಿಫಿನ್ ಸಾಫ್ಟ್ ಚಪಾತಿ. ಪೂರ್ಣದಲ್ಲಿ ರಾಜಗಿರ.
ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಟೈಲ್ಸ್ ಎಲ್ಲ ಆಯಿತು. ಮತ್ತು ಫ್ರಿಜ್ ಫ್ರಿಜ್ ಅಂತ ಸಹ ಮಿಕ್ಸಿನೂ ತೊಳೆದು ಒರೆಸಿದ್ದಾಯ್ತು ನೋಡಿ. ಇಷ್ಟು ತೊಳೆದು ಇಷ್ಟೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಹತ್ತು ಇಪ್ಪತ್ತು ನಿಮಿಷ ಆಯಿತು ಟೈಮು ನೈಟ್ಗೆ. ಓಕೆ, ಬೆಳಗ್ಗೆಗೆ ಸ್ವಲ್ಪ ಬೇಗ ಎದ್ದು ನೆಲ ಒರೆಸ್ಕೊಂಡು ಬೇಗ ಕೆಲಸ ಆಗುತ್ತೆ. ಎಲ್ಲ ಬೆಳಗ್ಗೆನೇ ಮಾಡ್ಕೋಬೇಕಂದ್ರೆ ಕಷ್ಟ. ಅದಕ್ಕೆ ವಾರ ಇದ್ದಿದ್ದು ನೋಡಿ ಎಲ್ಲ ನೈಟ್ ಮಾಡ್ಕೊತೀನಿ, ಇಲ್ಲಾಂದರೆ ಬೆಳಗ್ಗೆ ಮಾಡ್ಕೊತೀನಿ. ಈಗ ನೋಡಿರಿ,